ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರೋಂಥ ಗಿರ್ಮಿಟ್ನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಕಲರ್ಫುಲ್ಲಾಗಿ ಮತ್ತು ತುಂಬ ಟೇಸ್ಟಾಗಿ ಈ ಗಿರ್ಮಿಟ್ನ ಒಂದು 10 ನಿಮಿಷದಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇರ್ತೈತಿ, ಅಷ್ಟು ಸೂಪರಾಗಿರ್ತೈತಿ ರೀ. ಟೇಸ್ಟೂ ಅಷ್ಟೇ ಚೆನ್ನಾಗಿರ್ತೈತಿ. ಈ ವಿಡಿಯೋ ಫುಲ್ ಕಂಪ್ಲೀಟಾಗಿ ನೋಡಿರಿ. ಮತ್ತು ಯಾರಿಗೆಲ್ಲ ಇಷ್ಟ ಆಗ್ತೈತಿ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ ಇವಾಗ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ನಾನು ಇಲ್ಲಿ ಮುಂಚೆ ಗಿರ್ಮಿಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮೇಲ್ಗಡೆ ಗಿರ್ಮಿಟ್ಟಿಗೆ ಹಾಕೊಳ್ಳೋಕ್ಕಂತಂದು ಸ್ವಲ್ಪ ಶೇಂಗಾನ ನಾನು ಕರ್ಕೊಳ್ತಾ ಇದ್ದೀನಿ ನೋಡಿರಿ. ಇಲ್ಲಿ 4ರಿಂದ 5 ಸ್ಪೂನಷ್ಟು ನಾನು ಎಣ್ಣೆ ತೊಗೊಂಡಿನಿ. ಈ ಎಣ್ಣೆ ಒಳಗೆ ನಾನು ಚೆಂದಾಗಿ ಮೀಡಿಯಮ್ ಫ್ಲೇಮ್ ಒಳಗಡೆ ಈ ಶೇಂಗಾ ಬೀಜನ ಕರ್ಕೊಳ್ತೀನಿ ನೋಡಿರಿ. ಶೇಂಗಾ ಬೀಜನ ಮೇಲ್ಗಡೆ ಹಾಕೊಳ್ಳೋದ್ರಿಂದ ಗಿರ್ಮಿಟ್ಟು ಟೇಸ್ಟು ಸೂಪರಾಗಿರ್ತೈತಿ. ಹಾಗಾಗ್ಬಿಟ್ಟು ಇವಾಗ ನಾನು ಇದನ್ನು ಕರೆದ್ಬಿಟ್ಟು ಎತ್ತಿಟ್ಕೊಳ್ತೀನಿ ಶೇಂಗಾನ. ನೋಡ್ರಿ, ಇಷ್ಟಾದರೆ ಸಾಕು ನಮಗೆ ಶೇಂಗಾ. ಇವು ಚೆನ್ನಾಗಿ ಇವಾಗ ಫ್ರೈ ಆಗ್ಯಾವು. ಇದೇ ಎಣ್ಣೆ ಒಳಗಡೆ ನಾನು ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನೂ ಕರ್ಕೊಳ್ತಾ ಇದ್ದೀನಿ ನೋಡ್ರಿ. ಈ ಗಿರ್ಮಿಟ್ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತಂದ್ರೆ ರುಚಿ ಸೂಪರಾಗಿರ್ತೈತೆ ರೀ. ಅದಕ್ಕೆ ಅವನು ಒಂದು 10 ನಿಮಿಷ ನಾನು ಇವನು ಚೆಂದಾಗಿ ಬ್ಯಾಡಗಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ತೀನಿ. ಇವು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರಂಗಿಲ್ಲ ರೀ, ಹಾಗಾಗಿ ಗಿರ್ಮಿಟ್ ಜೊತೆಗೆ ಸೈಡ್ ತಿನ್ನೋಕೆ ಭಾರಿ ರುಚಿ ಇರ್ತಾವೆ. ಇದು ಕರಿಯೋ ಮುಂದೆ ಹುಷಾರಿ, ಒಂದೊಂದು ಸಲ ಇವು ಸಿಡ್ದು ಬಿಡ್ತಾವೆ. ಹಾಗಾಗ್ಬಿಟ್ಟು ನೋಡಿ ನಿಧಾನಕ್ಕೆ ಕರಿಬೇಕು. ಇಷ್ಟಾದ್ರೆ ಸಾಕು ನೋಡ್ರಿ ನಮ್ಗೆ. ನೋಡಿರಿ, ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದ್ದಾವು. ಇವಾಗ ಶೇಂಗಾ ಮತ್ತು ನಾನು ಮೆಣಸಿನ್ಕಾಯಿ ಕರ್ದಿರೋ ಎಣ್ಣೆ ಒಳಗಡೆನೆ ಗಿರ್ಮಿಟ್ಟಿಗೆ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಜೀರಿಗೆ, ಸಾಸಿವೆ ಮತ್ತು ನಾನು ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕ್ತಾ ಇದ್ದೀನಿ ರೀ. ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ನಾನು ಇಲ್ಲಿ ಒಂದು 7ರಿಂದ 8 ಮೆಣಸಿನ್ಕಾಯಿ ತೊಗೊಂಡೀನಿ. ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ಈರುಳ್ಳಿ, ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ ನೋಡಿರಿ. ಈರುಳ್ಳಿ ಎಷ್ಟು ಹಾಕಿದ್ರೂ ಗಿರ್ಮಿಟ್ಟಿಗೆ ಟೇಸ್ಟು ಚೆನ್ನಾಗಿರ್ತೈತಿ. ಕರಿಬೇವು, ಕೊತ್ತಂಬರಿ ಹಾಕೋದ್ರಿಂದ ಇನ್ನೂ ಟೇಸ್ಟು ಚೆನ್ನಾಗಿರ್ತೈತಿ ಮತ್ತು ಗಿರ್ಮಿಟ್ಟು ಕಲರ್ಫುಲ್ಲಾಗೆ ಕಾಣ್ತೈತಿ. ಹಾಗಾಗಿ ನಾನು ಒಗ್ಗರಣೆಗೆ ಇವಾಗ ಕರಿಬೇವು, ಕೊತ್ತಂಬರಿ ಎಲ್ಲದನ್ನು ಸ್ವಲ್ಪ ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ ನೋಡಿರಿ. ಇದನ್ನೆಲ್ಲ ಹಾಕಿಬಿಟ್ಟು ಚೆಂದಾಗಿ ಎಣ್ಣೆ ಒಳಗಡೆ ಇದು ಒಂದು 10 ನಿಮಿಷ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ಇಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1.5 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಉಪ್ಪು ಹಾಕಿದ ಮೇಲೆ ಒಂದೆರಡು ಸ್ಪೂನಷ್ಟು, ಚಿಕ್ಕ ಸ್ಪೂನಿಂದ ಒಂದೆರಡು ಸ್ಪೂನಷ್ಟು ಅರಿಶಿಣ ಪುಡಿ. ಇದೆಲ್ಲ ಹಾಕಿದಾದ್ಮೇಲಿಂದ ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗಬೇಕು. ನೀಟಾಗಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ನಾವು ನೋಡಿರಿ ಇಷ್ಟಾದರೆ ಸಾಕು.
ಈ ಟೈಮ್ ಒಳಗಡೆ ನಾವು ಈಗ 4ರಿಂದ 5 ಸ್ಪೂನಷ್ಟು ಹುಣಸೆ ಹಣ್ಣಿನ ರಸನ ಹಾಕೊಳ್ಳೋಣ್ರಿ. ಗಿರ್ಮಿಟ್ಟಿಗೆ ಮೇನ್ ಟೇಸ್ಟ್ ಕೊಡೋದೇ ಇದು ಹುಣಸೆ ಹಣ್ಣು ನೋಡ್ರಿ. ಹಾಗಾಗಿ ಇದು ಚೆಂದಾಗಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಜೊತೆಗೆ ಒಂದು 10 ನಿಮಿಷನಾರ ಕುದಿಬೇಕು ನೋಡ್ರಿ. ಈ ಕುದಿ ಹುಣಸೆಹಣ್ಣು ಹಾಕಿದ ಮೇಲೆ ನಾನು ಇದು ಹುಣಸೆಹಣ್ಣಿಗೆ ತಕ್ಕಷ್ಟು ಒಂದು ಸ್ವಲ್ಪ ನಾನು ಬೆಲ್ಲ ಜಾಸ್ತಿನೇ ಹಾಕೊಳಕತ್ತೀನಿ. ಹುಣಸೆಹಣ್ಣು, ಬೆಲ್ಲ, ಉಪ್ಪು ಎಲ್ಲದು ಚೆಂದಾಗಿ ನಾನು ಒಂದು 10ರಿಂದ 15 ನಿಮಿಷದಷ್ಟು ಕುದಿಸ್ಕೊಂತೀನಿ. ಆವಾಗ ರಸನ ಅದು ಸ್ವಲ್ಪ ಗಟ್ಟಿ ಬರ್ತೈತ್ರಿ. ಆ ರೀತಿ ಗಟ್ಟಿ ಆತಂದ್ರೆ ಚೆನ್ನಾಗಿರ್ತೈತಿ ಟೇಸ್ಟು ರಸದ್ದು. ನೋಡ್ರಿ, ಇವಾಗ ನಾನು 4 ಜನಕ್ಕೆ ಆಗೋಷ್ಟು ಮಂಡಕ್ಕಿ ತೊಗೊಂಡೀನಿ. ಮಂಡಕ್ಕಿಗೆ ಹಾಕಕ್ಕಂತ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಕರ್ದಿರೋ ಶೇಂಗಾ, ಪುಟಾಣಿ ಹಿಟ್ಟು ಮೇನು ನೋಡ್ರಿ. ರಸ ಸ್ವಲ್ಪ ತಣ್ಣಗಾಗಬೇಕ್ರಿ. ಒಂದು 10ರಿಂದ 15 ನಿಮಿಷ ರಸ ತಣ್ಣಗಾದ್ಮೇಲೆ ಮಂಡಕ್ಕಿ ಜೊತೆಗೆ ಕಲಿಸ್ಬೇಕು. ಇಲ್ಲ ಅಂತಂದರೆ ಮಂಡಕ್ಕಿ ಬೇಗ ಮೆತ್ತಗಾಗ್ಬಿಡ್ತಾವು. ಇವಾಗ ಒಂದು 10ರಿಂದ 15 ನಿಮಿಷ ರಸ ತಣ್ಣಗಾಗ್ಬಿಟ್ಟಿದ್ದೆ ನೋಡ್ರಿ. ಇವಾಗ ಮಂಡಕ್ಕಿ ಜೊತೆಗೆ ಕಲಿಸ್ಕೊಂಡೆ. ನನಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಕಲಿಸ್ಕೋಬೇಕು. ಕ್ಲೀನಾಗಿ ಕಲಿಸ್ಕೊಂಡಾದ್ಮೇಲಿಂದ ನಾವು ಮೇಲ್ಗಡೆ ಸ್ವಲ್ಪ ಈರುಳ್ಳಿ, ಟೊಮೊಟೊ ಹಣ್ಣು ಇದನ್ನು ಹಾಕಿದ್ರಿಂದ ಈರುಳ್ಳಿ, ಹಸಿ ಈರುಳ್ಳಿ, ಹಸಿ ಟೊಮೊಟೊ ಹಣ್ಣು ಮತ್ತು ಕೊತ್ತಂಬರಿ ಎಲ್ಲ ಹಾಕೋದ್ರಿಂದನೇ ಗಿರ್ಮಿಟ್ಟಿ ಟೇಸ್ಟ್ ಬರೋದು ನೋಡಿರಿ. ಮತ್ತು ಕರ್ದಿರೋಂಥ ಶೇಂಗಾ ಹಾಕೊಳಕತ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಮತ್ತು ಪುಟಾಣಿ ಪುಡಿ ಹಾಕೊಳಕತ್ತೀನಿ 2 ಸ್ಪೂನಷ್ಟು ಹುರುಗಡ್ಲೆ ಪುಡಿ. ಇದೆಲ್ಲ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಕಲಿಸ್ಬೇಕು ನೋಡಿರಿ. ದೊಡ್ಡ ಪಾತ್ರೆನೇ ತಗೊಂಡ್ರೆ ನಮಗೆ ನೀಟಾಗಿ ಕಲ್ಸೋಕ್ಕೆ ಚೆನ್ನಾಗಿರ್ತತಿ ಅಂತ ನಾನು ಸ್ವಲ್ಪ ದೊಡ್ಡ ಪಾತ್ರೆನೇ ತಗೊಂಡಿನಿ. ಇವಾಗ ನಮಗೆ ಕಲರ್ಫುಲ್ಲಾದ ಸೂಪರಾದ ಗಿರ್ಮಿಟಿ ಈವ್ನಿಂಗ್ ಸ್ನ್ಯಾಕ್ಸ್ ಗಿರ್ಮಿಟಿ ರೆಡಿ ಆಯ್ತು ನೋಡಿರಿ. ಮೇಲ್ಗಡೆ ಬೇಕಾತಂದರೆ ನೀವು ಸ್ವಲ್ಪ ಮತ್ತೆ ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ, ಶೇಂಗಾ ಹಾಕೋಬೋದು. ಟೇಸ್ಟು ಸೂಪರಾಗಿರ್ತೈತಿ. ಮತ್ತು ಸೈಡಿಗೆ ಕರ್ದಿರೋಂಥ ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತಂದ್ರೆ ಇನ್ನೂ ಸಖತ್ತಾಗಿರ್ತೈತೆ ನೋಡ್ರಿ ಟೇಸ್ಟು. ನೋಡಿದ್ರಲ್ಲ, ಮನೆಯಲ್ಲೇ ಈಸಿಯಾಗಿ ಗಿರ್ಮಿಟ ಯಾವ ರೀತಿಯಾಗಿ ಮಾಡ್ಕೋಬೋದು ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. Thank you for watching. ನಮಸ್ತೆ.